ತಂಟೆಗೆ ಬರೋದನ್ನ ಬಿಡು, ಇಲ್ಲ ಅಂದ್ರೆ ನಿನ್ ಗತಿ ಕಾಣಿಸುವಂತದ್ದು ದಿನಗಳು ದೂರ ಇಲ್ಲ. ಇಷ್ಟು ಮಾತ್ರ ನಿನ್ಗೆ ಎಚ್ಚರ.
ನೋಡೋಣ ಮುಂದೆ ಯಾರ್ಯಾರಿಗೆ ಏನೇನು ಶಿಕ್ಷೆ ಆಗುತ್ತೆ ನೀವೇ ಅನುಭವಿಸ್ತೀರಿ. ಯಾರು ನಿಮ್ ರಕ್ಷಣೆಗೆ ಬರಲ್ಲ, ಅವ್ರು ತಿಳ್ಕೊಳ್ಳಿ. ಇವನೆಲ್ಲೋ ಊರೇ ಬಿಡ್ತಾನೆ, ನನಗೆ ಗೊತ್ತಿದೆ. ಯಾರು ನಂಬಿ ಹೋಗ್ತಾ ಇದ್ದೀರಲ್ಲ, ಕಣಿಗೆ ಕಾಣಿಸಲ್ಲ ನಿಮ್ಗೆ ಆಮೇಲೆ. ಈಗಲೇ ಎಂ ಎಲ್ ಎ ಆಗಿ ಮೈಯೆಲ್ಲ ಭಯನಂತೆ. ಒಂದು ಹಳ್ಳಿಗೆ ಹೋದ್ರೆ ಆ ಇನ್ಸ್ಪೆಕ್ಟರ್ ಕೇಳ್ತಾನಂತೆ, ಇಲ್ಲ ಸ್ವಾಮಿ ಅವ್ರು ಹೊಡೆದ್ಬಿಡ್ತಾರೆ ನಮ್ಮನ್ನ, ನೀವು ಒಂದು ನಲ್ವತ್ತೈವತ್ತು ಜನ ಪೊಲೀಸ್ ಬರ್ಬೇಕು ಅಂತ ಗಿರಾಕಿ. ಆ ಆ ಬಿಡ್ಚಿಲಹಳ್ಳಿಯಲ್ಲಿ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ಗೆ ಎಸ್ ಐ ಎಲ್ಲ ಹೇಳ್ತಾರೆ, ಇಲ್ಲ ಇಲ್ಲ ಸರ್, ಅವ್ರ ಕಾರ್ಯಕರ್ತ, ಅವ್ರ ಲೀಡ್ರು ಪ್ರಕಾಶ್ ಹೊಡೆದ್ಬಿಡ್ತಾನೆ ಸರ್ ನಮ್ಮನ್ನ ಅಂತ. ನಾನು ಹೇಳೋದು ಸತ್ಯ ಇದು. ಆಮೇಲೆ ಅವರು ಐವತ್ತು ಜನ ನೂರು ಜನ ಪೊಲೀಸನ್ನು ಕಳಿಸ್ತಾರೆ. ಇಂಥವರು ನಿಮ್ಗೆ ನಾಳೆ ರಕ್ಷಣೆಗಿರ್ತಾರೆ ಅಂದ್ರೆ
ಸ್ಟೋರಿನ ಮಾಡಿದ್ವಿ ಸರ್, ಸ್ಟೋರಿನ ಮಾಡಿದ್ರೆ ಹಾಕೋದು.
ಆ ನಿನ್ ಜೊತೆಯಲ್ಲಿ ಹೋಗ್ಲಿ, ನಿಷ್ಠಾವಂತ ಕಾಂಗ್ರೆಸ್ ಮುಖಂಡರು ಒಬ್ಬರು ನಿನ್ ಜೊತೆಯಲ್ಲಿ ಇಟ್ಕೊಳ್ಳೋಂಥ ಯೋಗ್ಯತೆ ಇದೆಯಾ ನಿನಗೆ? P S I Sharanappa, P S I Sharanappa ಮತ್ತೆ ಮತ್ತೆ ಹೇಳ್ತೀನಿ, ಈ ಮಹಾನ್ ಭಾವನ ನಾನೇ ತಂದಿದ್ದೀನಿ. ಆಕೆ ವಾಸ್ತವ ಸ್ಥಿತಿಯನ್ನ ಕಂಪ್ಲೇಂಟ್ ಅಲ್ಲಿ ಬರೀಲಿಕ್ಕೆ ಹೋದ್ರೆ ಇದಾಗೋದಿಲ್ಲಮ್ಮ, ಆ ಡೆತ್ ನೋಟ್ ಅಲ್ಲಿ ಏನಿದೆ ಅದನ್ನೇ ನೀನು ಬರೀಬೇಕು ಅಂತ ಒತ್ತಡ ಮಾಡಿರ್ತಕ್ಕಂಥ ಅಧಿಕಾರಿ. ಇದೆಲ್ಲ ಕೂಡ ತನಿಖೆ ಆಗ್ತದೆ. ಕಾನೂನಿಗೆ ಯಾರು ಕೂಡ ದೊಡ್ಡವರಲ್ಲ. ಕಾನೂನು ಕೆಳಗಡೆ ನೀವು ನೋಡ್ತಾ ಇದ್ದೀರಲ್ಲ, ಇವತ್ತು ಸುಪ್ರೀಂ ಕೋರ್ಟ್ ಆದೇಶಗಳು, ಯಾರು ದೊಡ್ಡವರಲ್ಲ, ಎಲ್ಲ ಕೂಡ ಹೊರಗಡೆ ಬರಬೇಕು. ಯಾರು ಇದರಿಂದ ಇದ್ದಾರೆ, ಇದರ ಮುಂದೆ ಇದ್ದಾರೆ, ಎಲ್ಲವೂ ಕೂಡ ಬರಬೇಕು. ತಾರ್ಕಿಕ ಅಂತ್ಯ ಕೂಡ ನಾವು ನೋಡ್ತೇವೆ. ಶಾಸಕರು ಏನ್ ಮಾಡಿದ್ದಾರೆ, ಸ್ಥಳೀಯ ಶಾಸಕರು ಬಹಳ ವೀರಾವೇಶವಾಗಿ ದಲಿತ ಹುಡುಗಂಗೆ ಅನ್ಯಾಯ ಆಗಿದೆ, ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಇದಕ್ಕೆ ನೇರ ಹೊಣೆ ಎಂ ಪಿ ಅವರು. ಎಂ ಪಿಗೂ ಬಾಬು ಸಂಬಂಧ ಇಲ್ಲ, ಈ ಹುಡುಗರು ದುಡ್ಡು ಇಸ್ಕೊಂಡಿರೋರು ನನ್ನ ಜೊತೆ ಸಂಪರ್ಕ ಇಲ್ಲ, ಆದರೆ ಎಂ ಪಿ ಅವರು ಕಾರಣ. ಯಾಕೆ ಆ death note, the so called death note ಇದೆ. ಪೊಲೀಸ್ ಅಧಿಕಾರಿಗಳ ಕರ್ತವ್ಯ ಏನಿತ್ತು?
ನೀವು ನೀವು ಎನ್ಕ್ವೈರಿ ಮಾಡಬೇಕಾಗಿತ್ತು, ಇನಿಷಿಯಲ್ ಎನ್ಕ್ವೈರಿ ಮಾಡಬೇಕಾಗಿತ್ತು. ನಾನು ನಾನು ಯಾವ ರೀತಿಯಲ್ಲಾದರೂ ಈ ವ್ಯಕ್ತಿಗೆ ನಾನು ಪರಿಚಯ ಇದ್ದೀನ, ನನಗೂ ಅವ್ರ ಸಂಪರ್ಕ ಇದೆಯಾ ನೋಡ್ಬೇಕಾಗಿತ್ತು, ವಹಿವಾಟು ಇದೆಯಾ ನೋಡ್ಬೇಕಾಗಿತ್ತು. ಅವ್ರು ಏಕಾಏಕಿ ಏನು ಮಾಡ್ತಾರೆ, ಇದು ಇತಿಹಾಸದಲ್ಲಿ ಮೊದಲನೇ ಸರಿ ಒಬ್ಬ ಸಿಟ್ಟಿಂಗ್ ಮೆಂಬರ್ ಆಫ್ ಪಾರ್ಲಿಮೆಂಟ್, ನೂರ ನಲವತ್ತು ಕೋಟಿ ಭಾರತೀಯರಲ್ಲಿ ಐನೂರ ಮೂವತ್ನಾಲ್ಕು ಜನ ಲೋಕಸಭಾ ಸದಸ್ಯರಲ್ಲಿ ನಾನು ಇಪ್ಪತ್ತು ಲಕ್ಷ ಜನರು ನನ್ನನ್ನು ಆಯ್ಕೆ ಮಾಡಿ ಇಪ್ಪತ್ತು ಲಕ್ಷ ಮತದಾರರು ನನ್ನ ಕ್ಷೇತ್ರದಲ್ಲಿದ್ದಾರೆ. ಎರಡು ಬಾರಿ ಈ ರಾಜ್ಯದಲ್ಲಿ ಸಚಿವನಾಗಿ ಕೆಲಸ ಮಾಡಿದೆ, ಮೂರು ಸಲ ಶಾಸಕನಾಗಿದೆ. ಯಾವುದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ಲ. ಒಬ್ಬರ ಹತ್ರ ಹಣ ತಗೊಂಡಿರುವಂಥದ್ದಾಗಲಿ ನನ್ನ ಜೀವನದಲ್ಲಿ ಈ ಜಿಲ್ಲೆಯಲ್ಲಿ ಈ ಕ್ಷೇತ್ರದ ಒಬ್ಬ ರೈತ ಹೇಳಿದ್ರೆ ಅವತ್ತೇ ನಾನು ರಾಜಕಾರಣದಿಂದ ದೂರ ಹೋಗ್ತೇನೆ. ಇದನ್ನ ರಾಜಕೀಯವಾಗಿ ಬೆಳೆಸ್ ಬಳಸ್ಕೋಬೇಕು. ಈ ಶಾಸಕ, ಸೋಕಾಲ್ಡ್ ಶಾಸಕ, ಆತನಿಗೆ ಏನಾದರೂ ಮಾಡಿ ಇದೊಂದು ಪ್ರಕರಣ ಸಿಕ್ಕಿದೆ, ಅದು ಸಾವಾಗಿರೋದಕ್ಕೆ ನೋವಿಲ್ಲ. ಅದಕ್ಕೊಂದು ವಾರದಿಂದ ಒಬ್ಬ ಇದೇ ದಲಿತ ಹುಡುಗ ಪೆಟ್ರೋಲ್ ಬಂಕ್ನಲ್ಲಿ ನೇಣಿಗೆ ಶರಣಾಗಿರ್ತಾನೆ. ಅವನ ಬಗ್ಗೆ ಯಾಕೆ ಹೋಗಿಲ್ಲ? ಒಂದೇ ವಾರದಿಂದ
ಅದೇ ವಾರದ.
ಅದೇ ವಾರ್ಡಲ್ಲಿ ಅಲ್ಲಿ ಹೋಗಿಲ್ಲ. ಯಾಕೆಂದ್ರೆ ಅಲ್ಲಿ ಸುಧಾಕರ್ ಹೆಸರಿಲ್ಲ. ಇಲ್ಲಿ ಅವರಿಗೆ ಮುಖ್ಯವಾಗಿರುವಂಥದ್ದು ಸುಧಾಕರ್ ಹೆಸರಿದೆ. ಏನಾದರೂ ಮಾಡಿ ರಾಜಕೀಯವಾಗಿ ಅವ್ರನ್ನ ಮುಗಿಸ್ಬಿಡ್ಬೋದು. ದಲಿತರ ಹೆಸರನ್ನ ಇಟ್ಕೊಂಡು ಅವ್ರಿಗೇನಾದರೂ ಒಂದು ಪ್ರಚೋದನೆ ಮಾಡಿ ಇವ್ರನ್ನ ಅವ್ರ ವಿರುದ್ಧ ಮಾಡಬೇಕು ಅನ್ನುವಂಥ ಹುನ್ನಾರ ಇದೆ. ರಾಜಕೀಯ ಪ್ರೇರಿತವಾಗಿರ್ತಕ್ಕಂಥ ಷಡ್ಯಂತ್ರ ನನ್ನ ಮೇಲೆ ಇದನ್ನ ಇವ್ರು ಮಾಡಿದ್ದಾರೆ. ಇದಕ್ಕೆ ಗುಲಾಮರಂತೆ, I am sorry to say this word, ಗುಲಾಮರಂತೆ ವರ್ತಿಸಿದ್ದಾರೆ ಪೊಲೀಸ್ನ ಇಲಾಖೆ. ಎಸ್ ಪಿ ಅವರು, D O S P, circle, ಇಷ್ಟು ಜನ ಇದ್ದೀರಿ.
ನಾನೇನು, ನನ್ನ ವ್ಯಕ್ತಿತ್ವ ಏನು ನಿಮಗೆ ಗೊತ್ತಿಲ್ವಾ? ಅಥವಾ ಇದೇ ಕೇಸಲ್ಲಿ ನೀವೇನಾದರೂ ಪ್ರಾರಂಭದಲ್ಲಿ ತನಿಖೆ ಮಾಡಿದ್ದೀರಾ? ಮಾಡಿಲ್ಲ. ಎ ಒನ್ ನನ್ನ ಹೆಸರಾಗ್ತಾರೆ, ಎ ಒನ್ ಎಂ ಪಿ ಅವರ ಹೆಸರಾಗ್ತಾರೆ ಮತ್ತು ಅಟ್ರಾಸಿಟಿ ಕೇಸ್ ಆಗ್ತಾರೆ. ಏನ್ ಹೇಳುತ್ತೆ ಅಟ್ರಾಸಿಟಿ ಕೇಸು? ನಾನು ಬಹಿರಂಗವಾಗಿ ಆ ವ್ಯಕ್ತಿಯನ್ನ ಜಾತಿ ಹಿಡಿದು ನಿಂದಿಸಿರ್ಬೇಕು, ಲೆಕ್ಕ ಹಾಕಿ ನಿಂದಿಸಿರ್ಬೇಕು. ನಾನಿರೋದಲ್ಲಿ ದೆಹಲಿಯಲ್ಲಿ ಎರಡು ಸಾವಿರ ಕಿಲೋಮೀಟರ್ ಆಚೆ. ನನಗೂ ಅದನ್ನ ಫೋನ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಮೆಸೇಜ್ ಕಾಂಟ್ಯಾಕ್ಟ್ ಇದೆಯಾ? ಇಲ್ಲ. ಎಲ್ಲಿ ಬೈದಿದ್ದೀನಿ ಪುರಾವೆ ಇದೆಯಾ? ಇಲ್ಲ. ಇದನ್ನ ನೀವು ಮಾಡಿ.